ಹೊಸ್ಮಾಲ್ ಸೂರು ಸೀದಕ್ಲು ಬೂತಾಬಾರೇಡು ಬೆಳ್ಳಿಪಾಡಿ ಕೈಪದಕ್ಲು ಕಾಂತಾಬಾರೇಡು. ಸಮ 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 11:41.
ಓ
ಓ
ಬೋಳದ ಗೊತ್ತು ಸತೀಶ್ ಶೆಟ್ಟರ ಮೂಜನ ನಂಬರ್ದಲ್ಲಿ ಬುಧಾವಾರ ಕರೆಕ್ಟ್. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆ ನಿಲ್ಲು ಕಾಂತಾಬಾರ ಕರೆಕ್ಟ್. ಅಣ್ಣ ಈ ಸಾಲದ ಬೆರಿಕೆ ಬೋಳದ ಗೊತ್ತದ ಒಂಜಿನ ನಂಬರ್ದಿಲ್ಲ ಕಟೀಲು ಕೊಂಡೆಲ್ಲ ಕರ್ಗಿ ನಿವಾಸ ತಗಲ್ತಾರ ಅವರು. ಐತೆ ಬೆರಿಕೆ ಕಕ್ಕೆಬದ ಬೆರಂಗಾಲದಾಗಲ್ಲ ವರಪಾಡಿ ಬಡಗು ಮನೆ ತಗಲ್ತಾರ ಅವರು.
ಬೋಳದ ಗೊತ್ತು ಸತೀಶ್ ಶೆಟ್ಟನ ಮೂಜಿನ ನಂಬರ್ ಬೂದಾಬಾರೇಡು. ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಪ್ರವೀಣ್ ದೇವಾಡಿಗೆ ನೆರ್ಲು ಕಾಂತಾಬಾರೆ ಕರೆಕ್ಟ್. ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಬೋಳದ ಗೊತ್ತು ಸತೀಶ್ ಶೆಟ್ಟನ ಮೂಜಿನ ನಂಬರ್ ದರ್ಲು 11:76 12 12.
ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ರಡನ್ ನಂಬರ್ದ ಅಡ್ಡಪಲಾಯದ ಒತ್ತಿರ್ಲು ಕಾಂತಾಬಾರಿ ಕಟ್ಟಿತಾರ ಒಂದುಲೇರು. ಅಣ್ಣ ಸಭಾ ಸಂಬತ್ರ ಬರ್ತಾರ ಎರ್ಮಾಲ್ ತಗಲಿ ಕರೆಕ್ಟ್ ಅಣ್ಣ ಕಾಂತಾವರ ಬಂದ್ ಹೊಡ್ದಾಗ್ಲಿ ಅಣ್ಣ ಕಾಂತಾವರ ಬಂದ್ ಹೊಡ್ದಾಗ್ಲಿ ಬರ್ತಾರ.
ಸಾಲ್
ಬಲ್ಲದ
ಮಲ್ಲ ರಡ್ಡು ಸಾಲ್ ಮಲ್ಪೊಡು.
ಹಾ.
ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿ ನಂಬರ್ ದರ್ಲು ಕಾಂತಾಬಾರೇಡು. ಕಟೀಲ್ ಕೊಂಡೇಲ್ ಕರ್ಗಿ ನಿವಾಸ ಲೋಕಯ್ಯ ಪೂಜಾರಿ ನೆರ್ಲು ಬೂದಾಬಾರೇಡು. ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಕಾಂತಾಬಾರೆ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟನ ನಂಬರ್ ದರ್ಲು. ಬೋಳದ ಗುತ್ತು ಸತೀಶ್ ಶೆಟ್ಟನ ಒಂಜಿನ ನಂಬರ್ ದರ್ಲು 12:03.
ಬಲ್ಲದ ರಡ್ಡು ಸಾಲದ ಬೆರಿಕ್.
ನಾವೆರ್ದ ಮಲ್ಲರ್ನ ಸಾಲದ ಬೆರೀಕ್ ಒಂಜಿ ಸಾಲದ ಬೆರೀಕ್. ಸರಿ ಬರೆಯುವ ನೋಡಿ ಅಲ್ಪ. ಬಲ್ಲದ ಮಲ್ಲರ್ನ ರಡ್ಡು ಸಾಲ ಮಲ್ಪಡು.
ಅಂದು.
ಕಕ್ಕಬದ ಬೆರಗಾಲ ಬಾಬು ತನೇಪ ಗೌಡನರ್ಲು ಕಾಂತಾಬಾರೇಡು. ಹೊರಪಾಡಿ ಬಡಗು ಮನೆ ದಿವಾಕರ ಚೌಟನರ್ಲು ಬೂದಾಬಾರೇಡು. ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ. ಕಕ್ಕಬದ ಬೆರಗಾಲು ಬಾಬು ತನಿಯಪ್ಪ ಗೌಡನರ್ಲು 11:83, 12:26. ಹೊಸ್ಮಾನ್ ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನರ್ಲು ಬೂದಾಬಾರೇಡು. ಬೆಳಿಪಾಡಿ ಕೈಪ ಭರತ್ ಕೇಶವ ಮಂಕು ಭಂಡಾರನರ್ಲು ಕಾಂತಾಬಾರೇಡು. ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ. ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರನರ್ಲು 11:25, 11:28. ಒಂಚೂರು ತಾತಿ ಬಟ್ಟಿಗೆ ಪುರುಷೋತ್ತಿತ್ತು ಮಕ್ಕಳು.
ಅಣ್ಣಬಲಿ ಹಲೋ.